ಶಿವಯೋಗಿಗಳ ಕುರಿತು ಚಿಂತನೆ. ಮಡಿವಾಳ ಶಿವಯೋಗಿಗಳು ಸೂರ್ಯ ಉಪಾಸಕ. ಅವರದೊಂದು ವ್ರತ ಇತ್ತು. ಬೆಳಗಿನ ಸೂರ್ಯೋದಯಕ್ಕೆ ಅವರು ಸೂರ್ಯನನ್ನು ನೋಡ್ಲಿಕ್ಕೆ ಸೂರ್ಯಾಸ್ತದವರೆಗೂ ಸೂರ್ಯನನ್ನು ನೋಡ್ತಿದ್ರು. ಮಠದ ಮಾಳಿಗೆ ಮೇಲೆ ಕುಳಿತುಕೊಂಡು ಮುಂಜಾನೆಯಿಂದ ಬರುವಂತಹ ಸೂರ್ಯ ಕಿರಣಗಳನ್ನು ನೋಡ್ಲಿಕ್ಕೆ ಆರಂಭ ಮಾಡಿದ್ರೆ, ನೋಡೋದು ಅಂದ್ರೆ ಸೂರ್ಯ ನೋಡೋದಲ್ಲ, ಒಮ್ಮೆ ಕಣ್ಣು ತೆರೆದು ಸೂರ್ಯನನ್ನು ನೋಡ್ಲಿಕ್ಕೆ ಆರಂಭ ಮಾಡಿದ್ರೆ ಸೂರ್ಯ ಮುಳುಗಿದ ಬಳಿಕವೇ ಅವರ ಕಣ್ಣನ್ನು ಮುಚ್ಚುತ್ತಿದೆ. ಅವರ ದೃಷ್ಟಿ ಎಷ್ಟು ಸೂರ್ಯನಲ್ಲಿ ನೆಟ್ಟಿದೆ. ನಮ್ಮ ಕರಸ್ಥಲದಲ್ಲಿರುವಂತಹ ಇಷ್ಟಲಿಂಗವನ್ನೇ ನಾವು ತದೇಕ ಚಿತ್ತದಿಂದ ನೋಡ್ತಾ ಕುಳಿತುಕೊಂಡಾಗ 5 ನಿಮಿಷ, 10 ನಿಮಿಷ, 15 ನಿಮಿಷ, 20 ನಿಮಿಷಗಳ ಕಾಲ ನೀವು ನಿಮ್ಮ ಎವೆ ಇಕ್ಕದೆ, ಕಣ್ಣ ರೆಪ್ಪೆಗಳನ್ನ ಬಡಿಯದೆ ಅವುಗಳನ್ನ ನೇರವಾಗಿ ಲಿಂಗದ ಮೇಲೆ ಇರಿಸಿ ನೀವು ದೃಷ್ಟಿಯೋಗವನ್ನು ಮಾಡಿದ್ರೆ ನಿಮ್ಮ ಅನುಭವ ಬರ್ತದೆ. ಕಣ್ಣ ಗುಂಡಿಯೂ ಕರಿದಾಗಿದೆ, ಕೈ ಹಿಡಿದಂತಹ ಲಿಂಗವೂ ಕರಿಯಾಗಿದೆ, ಎರಡೂ ಬಣ್ಣ ಒಂದೇ ಆಗಿದ್ದರೂ ಸಹಿತ ನೆರಳಲ್ಲಿ ಕುಳಿತುಕೊಂಡು ಎವೆ ಇಕ್ಕದೆ ಲಿಂಗವನ್ನು ನೋಡ್ತಿದ್ರೆ ಅವಾಗ ಕಣ್ಣೊಳಗೆ ಅಷ್ಟು ನೀರುಗಳು ಬರ್ತಾವ. ಎಷ್ಟು ನೀರು ಸುರಿತದಂದ್ರ ಕಣ್ಣು ಉರಿ ಬರ್ತದ, ಕಣ್ಣು ಮುಚ್ಚಬೇಕು ಅನಿಸ್ತದೆ, ಕಣ್ಣಿನಿಂದ ಲಿಂಗವನ್ನು ನೋಡ್ಲಿಕ್ಕೆ ಆಗುತ್ತಿಲ್ಲ. ಆರಂಭದ ಸಾಧಕರಿಗೆ ಯಾವಾಗ ನಾವು 20 ನಿಮಿಷ, 25 ನಿಮಿಷ ನಿರಂತರ ಸಾಧನ ಮಾಡ್ತಾ ಹೋಗ್ತೀವಿ, ಕಣ್ಣಿನಿಂದ ನೀರು ಹರಿಯುವುದು ತಾನು ಬಂದಾಗ್ತದೆ. ನಮ್ಮ ದೃಷ್ಟಿ ಲಿಂಗದಲ್ಲಿ ಅದು ನೆಲೆ ನಿಲ್ಲುತ್ತದೆ. ಹೀಗೆ ಅಂಗವನ್ನ ಲಿಂಗದಲ್ಲಿ ಬೆರೆಸುವುದಕ್ಕೆ, ಅಂಗದ ದೃಷ್ಟಿಯನ್ನ ಲಿಂಗದ ದೃಷ್ಟಿಯಲ್ಲಿ ಸಮರಸಗೊಳಿಸುವುದಕ್ಕೆ ಶಿವಯೋಗ ಅಂತ ಹೇಗೆ ಹೇಳ್ತೀವೋ ಹಾಗೆ ತಮ್ಮ ದೃಷ್ಟಿಯನ್ನು ಸೂರ್ಯನಲ್ಲಿ ನೆಲೆ ನಿಲ್ಲಿಸುವ ಮೂಲಕವಾಗಿ ಸೂರ್ಯನ ದಿವ್ಯ ಶಕ್ತಿಯನ್ನ ಪಡೆಯುವುದಕ್ಕಾಗಿ ಮಡಿವಾಳ ಶಿವಯೋಗಿಗಳು ಅಂಥದ್ದು ಉಗ್ರವಾಗಿರುವಂತಹ ತಪಸ್ಸು. ಮಠದ ಮಾಳಿಗೆ ಮೇಲೆ ಕುಳಿತು ಬಂದ್ರೆ ಸೂರ್ಯ ಮುಳುಗುವವರೆಗೂ ಅವರು ನೋಡ್ತಾರೆ. ಹೀಗಾಗಿ ಅವರ ಬಹಿರಂಗದ ಕಣ್ಣುಗಳು ಕಾಣ್ತಿಲ್ಲ. ವಯಸ್ಸಾದ ಬಳಿಕ ಅವರ ಕಣ್ಣುಗಳು ಹೀಗೆ ಹೋಗಿ ಹೊರಗಿನ ಕಣ್ಣು ಕಾಣಿಸುತ್ತಿಲ್ಲ. ಆದ್ರೆ ಅವರ ಒಳಗಿನ ದೃಷ್ಟಿ ಜಗತ್ತಲ್ಲಿ ಬರುವಂತಹ ಶಕ್ತಿಯನ್ನು ಬರ್ತದೆ. ಹೀಗಾಗಿ ಯಾರಾದ್ರೂ ಬರ್ತಾರೆ ಮಹಾತ್ಮರು ಮಠಕ್ಕಂದ್ರೆ ನಾಗಲಿಂಗ ಶಿವಯೋಗಿಗಳು ಬರುವುದನ್ನ ಮುಂಚಿತವೇ ಹೇಳ್ತಿದ್ರು, ಸಿದ್ಧಾರೂಢರು ಬರುವುದನ್ನ ಮುಂಚಿತವಾಗಿ ಹೇಳ್ತಿದ್ರು. ಅವರ ಮಠಕ್ಕೆ ಯಾರೇ ಮಹಾತ್ಮರು ಬರಲಿ, ಅವರು ಬರುವುದಕ್ಕಿಂತ ಪೂರ್ವದಲ್ಲಿಯೇ ಅವರ ಸಲುವಾಗಿ ಏನೇನು ಬೇಕು ಎಲ್ಲ ವ್ಯವಸ್ಥೆಯನ್ನ ಅದೇ ದಿವಸ ಅವರು ಮಾಡಿಸ್ತಿದ್ರು. ಅಷ್ಟು ಅವರ ದೃಷ್ಟಿ ಪರಿಶುದ್ಧವಾಗಿರುವಂತಹ ಯೋಗಿಗಳು ಮಡಿವಾಳ ಶಿವಯೋಗಿಗಳು.
ಅವರ ಮಠದಲ್ಲಿ ಶಿವಬಸಪ್ಪ ಮತ್ತು ಶಿವಲಿಂಗಪ್ಪ ಅಂತ ಇಬ್ಬರು ದಂಪತಿಗಳು ಸೇವಾ ಮಾಡ್ತಾರೆ. ಮಡಿವಾಳಜ್ಜರಿಗೆ ಅಷ್ಟೊತ್ತಿಗೆ ವಯಸ್ಸಾಗಿರ್ತದೆ. ಆಗ ಈಗ ಸಿದ್ಧಾರೂಢ ಜನರು ಬಂದು ಹೋಗುತ್ತಿಲ್ಲ. ಮಡಿವಾಳಜ್ಜರ ಸಿದ್ಧಾರೂಢ ಅವರು ನಿಜಗುಣ ಶಿವಯೋಗಿಗಳ ಗ್ರಂಥವನ್ನು ತೆಗೆದುಕೊಂಡು ಬಂದು ಅಲ್ಲಿವರೆಗೂ ಯಾರಿಗೂ ಉಪದೇಶ ಮಾಡಿದ್ದಿಲ್ಲ. ಸಿದ್ಧಾರೂಢರು ಹುಬ್ಬಳ್ಳಿಯಲ್ಲಿ ನೆಲೆ ನಿಂತು ಕೈಲಾಸ ಮಂಟಪದಲ್ಲಿ ನಿಜಗುಣರ ಶಾಸ್ತ್ರವನ್ನ ಅಲ್ಲಿವರೆಗೂ ಯಾರಿಗೂ ಉಪದೇಶ ಮಾಡಿದ್ದಿಲ್ಲ. ಆ ಗ್ರಂಥಗಳನ್ನು ಹಿಡಿದು ಕನ್ನಡದಲ್ಲಿರುವ ಆ ಗ್ರಂಥಗಳನ್ನ ತಾವು ಅಭ್ಯಾಸ ಮಾಡಿ ಇದಕ್ಕೊಬ್ಬ ಮಹಾತ್ಮನ ಅಪ್ಪಣೆಯನ್ನು ಪಡೆಯಬೇಕು ಅಂತ ಗರಗದ ಮಠಕ್ಕೆ ತಗೊಂಡು ಬರ್ತಾರೆ. ಗರಗದ ಮಠಕ್ಕೆ ಆ ಗ್ರಂಥಗಳ ನಿಜಗುಣ ಶಾಸ್ತ್ರ ಗ್ರಂಥವನ್ನು ತಂದು ಮಡಿವಾಳ ಶಿವಯೋಗಿಗಳ ಮುಂದೆ ವಾಚನ ಮಾಡ್ತಾರೆ. ಅಷ್ಟೇ ಶಾಂತವಾಗಿ ಮಡಿವಾಳ ಎಲ್ಲ ಗ್ರಂಥಗಳನ್ನು ಆಲಿಸ್ತಾರೆ. ಎಲ್ಲ ಗ್ರಂಥ ವಾಚನಗಳ ಮುಗಿದ ನಂತರ ಆ ಕೈವಲ್ಯ ಸಾಹಿತ್ಯವನ್ನು ತಲೆ ಮೇಲೆ ಇಟ್ಕೊಂಡು ಮಡಿವಾಳ ಮಾತಾಡ್ತಾರಂತೆ, ಸಿದ್ದಪ್ಪ, ಇಂಥ ಗ್ರಂಥ ಕನ್ನಡದೊಳಗೆ ನಿಜಗುಣ ಬರದಾಗಂತ ಮೊದಲ ಗೊತ್ತಾಗಿತ್ತು ಅಂದ್ರ ನಾ ಕಾಶಿಗೆ 12 ವರ್ಷ ಹೋಗಿ ಕಲಿಬೇಕಾಗಿದ್ದೇನಿದ್ದಿಲ್ಲೋ, ಮುಕ್ತಿ ಎಲ್ಲೈತಂದ್ರ ಈ ನಿಜಗುಣಿಯ ಗ್ರಂಥದಲ್ಲಿ ಐತಿ ಅಂತ ಮಡಿವಾಳ ಅವಾಗ ಆಶೀರ್ವಾದ. ಆ ಗ್ರಂಥವನ್ನು ಹೊತ್ತೊಯ್ದು ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢರು ಅಂದಿನಿಂದ ಹುಬ್ಬಳ್ಳಿಯನ್ನ ಒಂದು ದಿವಸ ಅವರು ಬಿಟ್ಟು ಹೋಗಲಿಲ್ಲ. ಅಲ್ಲೇ ಇದ್ದೇ ಅವರು ಶಾಸ್ತ್ರ ಪ್ರಸಾರ ಮಾಡ್ತಾರೆ. ಗರ್ಭದಿಂದ ಹೋಗುವಾಗ ಸಿದ್ಧಾರೂಢ ಅವರು ತಾವು ಬರಬೇಕಲ್ಲ ಅಂತ ಕೇಳ್ತಾರೆ. ನಾನು ಬರುವುದಿಲ್ಲ, ಮುಂದೊಬ್ಬ ಬರ್ತಾನೆ ಕಳಿಸ್ತೀನಿ. ಸಿದ್ಧಾರೂಢವರು ಹುಬ್ಬಳ್ಳಿಗೆ ಹೋಗ್ತಾರೆ. ಬಹಳ ವರ್ಷಗಳ ಗತಿಸಿದ ನಂತರ ಇವರಿಬ್ಬರು ಏನು ಸೇವಾ ಮಾಡ್ಕೊಳ್ತಿದ್ರು ಶಿವಲಿಂಗಪ್ಪ ಮತ್ತು ಶಿವಬಸಪ್ಪ, ಅವರಿಗೆ ಮಕ್ಕಳಿರಲಿಲ್ಲ. ಮಕ್ಕಳಿರಲಿಲ್ಲ. ಆದ್ರೂ ಅವ್ರ ಮಕ್ಕಳನ್ನ ಗರಗದ ಅಜ್ಜವರ ಬೇಡಿ ಸೇವಾ ಮಾಡಿದ್ವಿ, ನಮ್ಮ ಸೇವಾ ಫಲವಾಗಿ ನೀವು ನಮ್ಗೆ ಏನಾದ್ರೂ ಕೊಡ್ರಿ ಅಂತ ಬೇಕಾದಷ್ಟು ಜನ ಬರ್ತಿದ್ರು. ಆದ್ರೆ ಅವರು ನಿಷ್ಕಲ್ಮಶವಾದಂತ ಸೇವೆಯನ್ನು ಮಾಡಿದ್ರು, ಒಂದು ದಿವಸ ಬೇಡಲಿಲ್ಲ. ಮಡಿವಾಳಜ್ಜವರ ಅಂತ್ಯ ಸಮೀಪಿಸಿದ ಕಾಲಕ್ಕೆ ಎಷ್ಟು ವರ್ಷ ಸೇವಾ ಮಾಡಿದ್ವಿ, ಬೇಕಾದವರು ಬೇಕಾದ ಬೇಡಿದಾರ, ನಿನಗೇನಾರ ಬೇಕಾದ ಕೊಡ್ತೀನಿ ಅಂತ ಅವರಿಬ್ಬರ ನಡುವೆ ಕೇಳ್ತಾರೆ. ಅವಾಗ ಅವರು, ನಿಮ್ಮ ಸೇವಾ ಸಿಗ್ತದೆ, ಇದಕ್ಕಿಂತ ನಮಗೆ ಏನು ಬೇಕಾಗಿಲ್ಲ. ಅವಾಗ ಇಲ್ಲ, ಸಿದ್ಧಾರೂಢರಿಗೆ ನಾನು ಮಾತು ಕೊಟ್ಟೆ, ಸಿದ್ಧಾರೂಢರಿಗೆ ನಾನು ಮಾತು ಹಂಗ ನಡಿಬೇಕಾಗಿದೆ. ನೀನೇನು ಬ್ಯಾಡ ಅಂತೀರಿ, ಆದ್ರೆ ನಾನು ನಿನಗೆ ಆಶೀರ್ವಾದ ಮಾಡ್ತೀನಿ ಅಂತ ಮಠದ ಹೊರಗೆ ಬಂದು ಶಿವಲಿಂಗಮ್ಮನನ್ನ ಹತ್ತಿರಕ್ಕೆ ಕರೆದು ಮಠದ ಹೊರಗಿರುವಂತಹ ಮಾವಿನ ಗಿಡದಿಂದ ಒಂದು ಹಣ್ಣನ್ನು ಕಿತ್ತು ಆಕೆ ಎದೆಗೆ ಹಾಕಿ, ನಿನಗೊಬ್ಬ ಮಗ ಹುಟ್ಟುತ್ತಾನ, ಆ ಮಗನ್ನ ನೀನು ಸಿದ್ಧಾರೂಢ ಸ್ವಾಮಿ ಬರೆಸಬೇಕು ಅಂತ ಆಶೀರ್ವಾದ ಮಾಡಿ ಮುಂದೆ ಕೆಲವು ದಿನಗಳ ನಂತರ ದೇಹವನ್ನು ಬಿಡ್ತಾರೆ. ಆ ತಾಯಿ ಗರ್ಭವನ್ನು ಧರಿಸ್ತಾಳೆ. ಒಬ್ಬನೇ ಒಬ್ಬ ಮಗ ಗುರು ಕೃಪೆಯಿಂದ ಜನಿಸ್ಯಾನ, ಮಡಿವಾಳಜ್ಜನ ಆಶೀರ್ವಾದದಿಂದ ಹುಟ್ಟ್ಯಾನ, ಅವ ಹೆಂಗ್ ಹೇಳ್ತಾನ ಅಂತ ಹೇಳ್ಕೋಬೇಕು ಅಂತ ಅವರು ಮಗನನ್ನ ಕರ್ಕೊಂಡು ಹುಬ್ಬಳ್ಳಿಗೆ ಬರ್ತಾರ. ಅವಾಗ ಸಿದ್ಧಾರೂಢಪ್ಪವರು ನಿನ್ನ ಸಲುವಾಗಿ ಕಾಯಕತ್ತಿದ್ದೆ, ಬಾ ಶಿವಪುತ್ರ ಅಂತ ಅವರ ಹತ್ತಿರಕ್ಕೆ ಕರೆದು ಅವರಿಗೆ ತಮ್ಮ ಶಾಸ್ತ್ರ ಉಪದೇಶವನ್ನು ಮಾಡಿ ನಿಜಗುಣರ ಅವತಾರ ಅಂತ ನನ್ನ ಎಲ್ಲರೂ ಹೇಳ್ತಾರೆ. ಅವರು ಬರೆದ್ರು, ನಾನು ಬರೀ ಪ್ರವಚನ ಮಾಡ್ಕೋತ ಬಂದಿದ್ದೀನಿ ಇಲ್ಲಿವರೆಗೂ, ಒಂದು ಲೇಖನವನ್ನು ನಾನು ಬರೆದಿಲ್ಲ. ಆದ್ರೆ ನಾನು ಮಾಡಿದ ಎಲ್ಲ ಪ್ರವಚನವನ್ನ ನಿನ್ನ ಅನುಭವಕ್ಕೆ ತಂದು ನಿಜಗುಣರ ಗ್ರಂಥಗಳಿಗೆ ನೀನು ಟೀಕಾ ತಾತ್ಪರ್ಯವನ್ನು ರಚನೆ ಮಾಡಬೇಕು ಅಂತ ನಿಜಗುಣರ ಗ್ರಂಥಕ್ಕೆ, ಶಾಸ್ತ್ರಕ್ಕೆ ಟೀಕಾ ತಾತ್ಪರ್ಯವನ್ನು ಬರೆಯುವುದಕ್ಕೆ ಸಿದ್ಧಾರೂಢಪ್ಪವರು ಆ ಮಗುವಿನ ಶಿರದ ಮೇಲೆ ತಮ್ಮ ವರದ ಹಸ್ತವನ್ನಿರಿಸಿ ಆತನಿಗೆ ಶಾಸ್ತ್ರೋಪದೇಶವನ್ನು ಮಾಡಿದರು. ಆ ಒಬ್ಬ ಸಾಧಕನೇ ಮುಂದೆ ನಿಜಗುಣರ ಶಾಸ್ತ್ರಕ್ಕೆ ಭಾಷ್ಯವನ್ನು ಬರೆದ. ಶಂಕರರು ಹೇಗೆ ಪ್ರಸ್ಥಾನತ್ರಯಗಳಿಗೆ ಭಾಷ್ಯವನ್ನು ಬರೆದರೋ ಹಾಗೆ ನಿಜಗುಣರ ಷಟ್ಶಾಸ್ತ್ರಗಳಿಗೆ ಭಾಷೆಯನ್ನು ಬರೆಯುವ ಮೂಲಕವಾಗಿ ಸಿದ್ಧಾರೂಢ ಮಹಾಸ್ವಾಮಿಗಳ ಶಾಸ್ತ್ರದ ಬಳ್ಳಿಯನ್ನ ಇಡೀ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರಗಳಲ್ಲೆಲ್ಲ ಪ್ರಸಾರ ಮಾಡಿದಂತಹ ಮಹಾಯೋಗಿಗಳು ಅಂದ್ರೆ ಅದು ಹುಬ್ಬಳ್ಳಿ ಶಾಂತಾಶ್ರಮದ ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮಿಗಳು. ಅವರು ಹುಟ್ಟೂರು ಯಾವುದಂದ್ರೆ ಗರಗ. ಗರಗದ ಮಡಿವಾಳೇಶ್ವರ ಆಶೀರ್ವಾದದಿಂದಲೇ ಅವರು ಜನಿಸಿದಂಥವರು. ಅದಕ್ಕೆ ನನಗೂ ಯೋಗ ಯೋಗ ಅಂತ ಹೇಳುವಾಗ ಮುಳುಗುಂದದ ಬಾತಿಲ ಮಹಂತ ಶಿವಯೋಗಿಗಳ ಪ್ರತಿನಿಧಿಗಳಾಗಿ ಅಪ್ಪವರು ಗರಗದ ಮಠದ ಪವಾಡವನ್ನೇ ಇವತ್ತು ನಾನು ಹೇಳಿದಾಗ ನನಗೂ ಗೊತ್ತಿಲ್ಲ, ಮಡಿವಾಳಜ್ಜ ನೀನು ಹೋಗಿ ಹೋಗೋ ಸಿದ್ಧಾರೂಢ ರೂಪದಲ್ಲಿ ಅಂತ ಹೇಳಿ ನನಗೆ ಕಳಿಸಿದ್ದಾರೆ ಅನ್ನುವಂಥ ಭಾವದಿಂದ ಅದೊಂದು ಯೋಗ ಯೋಗ ಸಂಬಂಧ ಇರ್ತದೆ ಅನ್ನುವಂಥ ಭಾವದೊಂದಿಗೆ ಮಡಿವಾಳ ಶಿವಯೋಗಿಗಳಂತಹ ತಪಸ್ಸು ಅವ್ರಿಗೆ ಅಷ್ಟೇ ಬರ್ತದೆ ಅಂತ. ನಿಷ್ಕಾಮವಾಗಿರುವಂತ ಸೇವೆಯನ್ನ ಯಾರು ಆಚರಿಸ್ತಾರೋ, ಗುರು ಅಂದ್ರೇ ಅಂತ ದಿವ್ಯವಾಗಿರುವಂತಹ ಶಕ್ತಿ. ಗುಕಾರ ಸ್ವಂಧಕಾರಸ್ಯ ಗುಕಾರ ಅಂಧಕಾರ ನಿರೋಧಿತ್ವ ಜ್ಯೋತಿ. ಗುರು ಅನ್ನುವಂತ ಶಬ್ದದ ನಿಷ್ಪತ್ತಿ ಹೇಳ್ತದೆ ಏನಂತ, ಗು ಅನ್ನುವಂತ ಅಕ್ಷರ ಕತ್ತಲೆಯನ್ನು ತಿಳಿದ್ರೆ, ರು ಅನ್ನುವಂತ ಅಕ್ಷರ ಬೆಳಕನ್ನು ಹೇಳುತ್ತೆ. ಕತ್ತಲೆಯನ್ನು ಕಳೆದು ಬೆಳಕನ್ನು ಮಾಡುವಂತವರೇ ಗುರು. ಬಹಳ ಚಲೋ ಆತ. ಕತ್ತಲೆ ಕಳೆದು ಬೆಳಕು ಮಾಡ್ತಾನೆ ಅಂತ ಹೇಳಕತ್ತೀರಿ. ಮತ್ತೆ ಆಗಲೇ ಕರೆಂಟ್ ಹೋದಾಗ ಎಷ್ಟು ಮಂದಿ ಬಂದಿದ್ದೀರಿ, ಯಾಕೆ ಬೆಳಕು ಮಾಡ್ಕೊಳ್ಳಿಲ್ಲ? ಜನರೇಟರ್ ಹಚ್ಚುತ್ತಲೇ ಯಾಕೆ ಸತ್ತೋಗ್ತೀರಿ?
ಎಷ್ಟು ಮಂದಿ ಗುರುಗಳ ವೇದಿಕೆ ಮೇಲೆ ಕೂತೀವಿ ಮತ್ತು ಕತ್ತಲೆಯನ್ನು ಕಳೆದು ಬೆಳಕು ಮಾಡುವ ಗುರು ಅಂತ ಗುರುವಿನ ಲಕ್ಷಣ ಹೇಳ್ತೀವಿ. ಕೈ ತುತ್ತು ನೀಡುವವಳೆ ತಾಯಿ ಅಂತ ಹೇಳಿದಾಗ ಕತ್ತಲೆಯನ್ನು ಕಳೆದು ಬೆಳಕು ಮಾಡುವನ ಗುರು ಅಂತ ಗುರುವಿನ ಲಕ್ಷಣ ಹೇಳ್ತೀರಿ. ಮತ್ತು ಲಕ್ಷಣದಂಗ ನಿಮ್ಮ ಹತ್ರ ಇರಬೇಕಲ್ಲ ಲಕ್ಷಣಗಳು. ಕತ್ತಲೆ ಕಳೆದು ಬೆಳಕು ಮಾಡುವ ಶಕ್ತಿ ನಿಮಗಿದ್ರ ಕರೆಂಟ್ ಹೋದಾಗ ಯಾಕೆ ಅಂತ ನಿಮ್ಮ ತಲೆಯೊಳಗೆ ಪ್ರಶ್ನೆ ಸಹಜ ಇತ್ತೋ ಇಲ್ಲ ಗೊತ್ತಿಲ್ಲ, ನಾನು ಹುಟ್ಟಿಸಿದೆ. ಕತ್ತಲೆಯನ್ನು ಕಳೆದು ಬೆಳಕನ್ನು ನೀಡುವ ಶಕ್ತಿ ಅಂದ್ರೆ ಕೇವಲ ಮೂರು ಮಂದಿ. ಹಗಲಿಯೂ ಕತ್ತಲೆಯೂ, ಆ ಕತ್ತಲೆಯನ್ನು ಕಳೆಯುವುದಕ್ಕೆ ಸೂರ್ಯ ಹುಟ್ಟುತ್ತಾನೆ. ಸೂರ್ಯ ಹುಟ್ಟುವುದರಿಂದ ಹಗಲಿರುವ ಕತ್ತಲೆ ನಾಶ. ರಾತ್ರಿ ಬರುವ ಕತ್ತಲೆಯನ್ನು ಕಳೆಯುವಂತ ಶಕ್ತಿ ಚಂದ್ರನೊಳಗೆ. ಅವರಿಬ್ಬರು ಇಲ್ಲದಾಗ ನಮ್ಮ ಮನೆಯೊಳಗ ನಮ್ಮ ಬಾಗಿಲ ಹಾಕಿ ನಮ್ಮ ಕಿಟಕಿ ಹಾಕಿ ಮನೆಯಾಗ ಕತ್ತಲೆ ಮಾಡ್ಕೊಂಡಿರ್ತೀವಲ್ಲ, ಆ ಕತ್ತಲೆಯನ್ನು ಸೂರ್ಯನೂ ಕಳೆಯಂಗಿಲ್ಲ, ಚಂದ್ರನು ಕಳೆಯಂಗಿಲ್ಲ. ಆ ಕತ್ತಲೆ ಕಳಿಬೇಕಾಗಿತ್ತು ಅಂದ್ರೆ ಮನೆಯಾಗ ದೀಪ ಹಚ್ಚಿದ್ವಿ ಅಂದ್ರ ಮನೆಯೊಳಗಿನ ಕತ್ತಲೆ ಹೋಗ್ತದ. ಹಗಲಿರುವಂತಹ ಕತ್ತಲೆಯನ್ನ ಸೂರ್ಯ ಕಳೀತಾರ, ರಾತ್ರಿ ಇರುವ ಕತ್ತಲೆಯನ್ನ ಚಂದ್ರ ಕಳೀತಾರ. ಆದ್ರೆ ಜನ್ಮ ಜನ್ಮಾಂತರಗಳಿಂದ ನಮ್ಮ ಹೃದಯದಲ್ಲಿ ಬಂದಿರುವಂತಹ ಅಜ್ಞಾನವೆಂಬ ಕತ್ತಲೆಯನ್ನ ಸೂರ್ಯ ಚಂದ್ರ ದೀಪ ಯಾರು ಕಳೆಯುವುದಿಲ್ಲ, ಅವ ಗುರು ಮಾತ್ರ ಕಳೆಯುವಂತಹ ಕತ್ತಲೆಯಿಂದ ನಮಗೆ ಯಾವುದರ ಬಗ್ಗೆ ಅಜ್ಞಾನ ಇದೆಯೋ ಅದರ ಬಗ್ಗೆ ಜ್ಞಾನವನ್ನ ಮಾಡಿಕೊಳ್ಳುವಂತಹ ಶಕ್ತಿ. ಅದಕ್ಕೆ ಅವನಿಗೆ ಗುರು ಅಂತ ಕತ್ತಲೆಯಿಂದ ಬೆಳಕಿಗೆ. ಅದು ಯಾರು ಆಪ್ತ ಅಂಗ ಸ್ಥಾನ ಸದ್ಭಾವ ಸೇವಾ ಮಾಡ್ತಾರ ಅವರಿಗೆ ಆ ಗುರುತ್ವ ಶಕ್ತಿ ಪ್ರಾಪ್ತ. ಗುರುಗಳ ಸಾನ್ನಿಧ್ಯದಲ್ಲಿದ್ದು ಎಂಥ ಅವತಾರಿ ಪುರುಷರಾದ್ರೂ ಸಹಿತ ಗುರು ಸೇವಾ ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಶಕ್ತಿ ಪ್ರಾಪ್ತವಾಗುವುದಿಲ್ಲ. ರಾಮನಂತ ಅವತಾರಿ ಪುರುಷರು, ಮಹಾತ್ಮ ಬಸವಣ್ಣನಂಥ ಅವತಾರಿ ಪುರುಷರು, ಎಲ್ಲರೂ ಸದ್ಗುರುನಾಥನಿಗೆ ಶರಣಾಗತರಾಗಲಿಲ್ಲ. ಅದು ಗುರು ಶಿಷ್ಯ ಪರಂಪರೆಯ. ಹಾಗೆ ಗರಗದ ಮಠದಲ್ಲಿ ಒಬ್ಬ ಹುಡುಗ ಕಸ ಹೊಡಿತಿದ್ದ. ಎಷ್ಟು ಚಲೋ ಕಸ ಹೊಡಿತಿದ್ದ ಅಂದ್ರೆ ಯಾರ ಕಡೆಗೂ ಹೇಳಿಸ್ಕೊಳ್ತಿದ್ದ. ಬೆಳಿಗ್ಗೆ 4 ಗಂಟೆಗೆ ಎದ್ದು ಕಸ ಹೊಡಿತಿದ್ದ. ಅವ ಕಸ ಹೊಡೆದ ಬಳಿಕ ಅದರಲ್ಲಿ ದೋಷವನ್ನ ಗುರುತಿಸುವ ಶಕ್ತಿ ಯಾರಿಗೂ ಆಗ್ತಿದ್ದಿಲ್ಲ. ಅಷ್ಟು ಕಸ ಸ್ವಚ್ಛ ಅಂದ್ರೆ ಸ್ವಚ್ಛ, ಅಷ್ಟು ನೀಟಾಗಿ ಕೆಲಸ, ಅಷ್ಟು ಶ್ರದ್ಧೆಯಿಂದ ಸೇವಾ ಮಾಡುವಂತ ಸಂದರ್ಭದಲ್ಲಿ ಇಬ್ಬರು ದಂಪತಿಗಳು ಬಂದು ಮಡಿವಾಳ ಬಹಳ ಭಕ್ತಿಯಿಂದ ಮಕ್ಕಳು ಬೇಕು ಅಂತ ಇಚ್ಛಾ ಮಾಡಿ ಬಂದವರಿಗೆ ನಮಸ್ಕಾರ ಮಾಡಿ ಕೊಟ್ಟು ಬೇಡ್ತಾರೆ. ಅವಾಗ ನಿಮ್ಮ ಹಣೆ ಬರದಲ್ಲಿ ಮಕ್ಕಳಾಗ ಬರೋದಿಲ್ಲ ಅಂದ ತಕ್ಷಣ ಅವರಿಗೆ ಯಾಕೆ ನೀವು ಮಹಾತ್ಮರ ಹತ್ರ ಹೋಗಿರ್ತೀರಿ, ಆದ್ರೆ ಏನು ಚಿಂತೆ ಮಾಡಬೇಡ, ಅಕ್ಕ ಅಂದ್ರೆ ಎಷ್ಟು ಸಂತೋಷ. ಭಕ್ತಿಯಿಂದ ಬೇಡ ಬಂದವರಿಗೆ ಆಗೋದಿಲ್ಲ ಅಂತ ಕಡ್ಡಿ ಮುರಿದಂಗೆ ಮಾತಾಡಿದ ತಕ್ಷಣನೇ ಅವ್ರ ಮನಸ್ಸಿಗೆ ಬಹಳ ನೋವಾಗಿ ಎಷ್ಟು ನಕ್ಕೋತ ಒಳಗೆ ಅಂತ ಕಸ ಹೊಡಿತಿದ್ದಲ್ಲ ಹೊರಗ ಹುಡುಗ, ಇವರು ಅಳುವುದನ್ನು ನೋಡಿ ಅವನಿಗೆ ಒಳಗ ಎಷ್ಟು ಭಕ್ತಿಯಿಂದ ಒಳಗೆ ಹೋದ್ರು ನಕ್ಕೋತ ಹೊರಗೆ ಬಂದ್ರಲ್ಲ ಅಂತ ದುಃಖಿತನಾಗಿ, ಯಾಕೆ ಅಳತೀರಿ, ಯಾಕೆ ಅಳತೀರಿ? ಇಲ್ಲ, ಹಿಂದೆ ಬೇಡಿದ್ವಿ, ನಮ್ಮ ಯೋಗದಲ್ಲಿ ಮಕ್ಕಳಿಲ್ಲ ಅಂತ, ಹಣೆ ಬರದಲ್ಲಿ ಮಕ್ಕಳಾಗೋದಿಲ್ಲ ಅಂತ ಹೇಳಿ ತಾಯಿ ಹಾಳಾಗಿ ಹೋಗುವಂತ ಮಕ್ಕಳಿಗೆ ಅಂತಾಳ, ಮಕ್ಕಳು ಹಾಳಾಗಿ ತಾಯಿಗೆ ಸುಖ ಆಗ್ತದೆ ಆಗುದಿಲ್ಲ. ನೀವು ಜನ್ಮ ಜನ್ಮಗಳಲ್ಲಿ ಮಾಡಿದಂತ ಏನೋ ಪಾಪ ನಿಮ್ಮ ಅಡಿಗೊಳಗ ಕಂಡದಕ್ಕ ತಾಯಿ ರೂಪದೊಳಗ ಮಡಿವಾಳಪ್ಪ ಬೈದಾನ ಬಂದಾನ. ಯಾವಾಗ ನಮ್ಮ ಅಪ್ಪ ಬಂದಾನ ಅವಾಗ ನಿನ್ನ ಪಾಪದ ನಾಶ ಐತಿ, ನಿನಗೆ ಮಕ್ಕಳಾಗಿ ಆಗ್ತಾವ, ಏನು ಚಿಂತೆ ಮಾಡಬೇಡ ಅಂತ ಕಸ ಹೊಡಿ ಹುಡುಗ ಸಮಾಧಾನ ಮಾಡಿದ. ಅದಕ್ಕೆ ಬಹಳ ಸಂತೋಷ ಅನಿಸ್ತು. ಮಕ್ಕಳು ಬೇಕು ಅಂತ ಬಂದಾಗ ಒಬ್ಬವರ ಸಮಾಧಾನ, ಕಸ ಹೊಡಿತಾರ ಅನ್ನೋದು ದೊಡ್ಡದಲ್ಲ, ಸಮಾಧಾನ ಮಾಡಿದಲ್ಲ ಅಂತ ಸಂತೋಷ ಆಯ್ತು. ಮಹಾತ್ಮರು ಬೇಡ ಇದು ಸಮಾಧಾನ ಮಾಡಿದ ಅಂತ ಮನೆಗೆ ಹೋದ್ರು. ಆದ್ರೆ ಯೋಗ ಆಗಬೇಕು. ವರ್ಷದಲ್ಲಿ ಆಕೆ ಒಬ್ಬ ಮಗುವಿಗೆ ಜನ್ಮ ಕೊಟ್ಟು ಆಕೆ ಬಹಳ ಆನಂದ ಅನಿಸಿತು. ಅನಿಸಿದಂತ ಆಕೆ ಆ ಮಗನ ಕರ್ಕೊಂಡು ಬಂದು ಮಡಿವಾಳ ಪಾದಕ್ಕೆ, ನಿಮ್ಮ ಕೃಪೆಯಿಂದ ನನಗೆ ಗಂಡು ಮಾಡಿದ ಆಶೀರ್ವಾದ ಮಾಡಿದ. ಆಶೀರ್ವಾದ ಮಾಡಿದ ತಕ್ಷಣ ನಾನು ಯಾಕೆ ಮಡಿವಾಳ ಚಲ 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 ಅಂದ ತಕ್ಷಣ ಎಲ್ಲೋ ಸುಮ್ಮನೆ ಬೇಡಿಲ್ಲ, ಅಪ್ಪ ಆಶೀರ್ವಾದ ಏನೋ ನಿಂದ ಕರೆ, ಆದ್ರೆ ನನ್ನ ಮನಸ್ಸು ಪ್ರಶ್ನೆ ಏನವ ಏನಿಲ್ಲ, ವರ್ಷದಿಂದ ನಾನು ನಿಮ್ಮ ಮನೆಗೆ ಬಂದು ಮಕ್ಕಳು ಬೇಕು ಅಂತ ಕೇಳಿದಾಗ ನಿನ್ನ ಹಣೆ ಬರೆದಾಗ ಮಕ್ಕಳಾಗ ಭಾಗ್ಯ ಇಲ್ಲ ಅಂತ ಹೇಳಿ ನೆನಪು. ಹೌದು ಅಂತಿದ್ದೆ, ಮತ್ತೆ ಹಣೆ ಬರೆದಾಗ ಇಲ್ಲ ಅಂತ ಮತ್ತೆ ನಾನೀಗ ಹಡುಗ ಮಗನ ಕರ್ಕೊಂಡು ಬಂದು ನಿನ್ನ ಮನೆಯೊಳಗೆ ಹಾಕಿ ನಿನ್ನ ಆಶೀರ್ವಾದ ಮಾಡಿ ಈಗ ಆಗುವುದಿಲ್ಲ ಅಂತ ಹಾಗೆ. ಅದಕ್ಕೆ ನನ್ನ ಮನಸ್ಸೊಳಗೆ ಸಂಶಯ ಬಂದ್ರೆ, ಈ ಮಠದೊಳಗ ಖರೆ ತಪಸ್ವಿ ನೀನು ಆ ಕಸ ಹೊಡಿದು ಅಂತ ಕೇಳಿದ. ಅವಾಗ ಮಡಿವಾಳವರು, ನಾನು ಅಲ್ಲ ಅವನು ಅಲ್ಲ, ಯಾರು ಶ್ರದ್ಧೆಯಿಂದ ಕಸ ಹೊಡಿತಾರಲ್ಲ ಅವರೆಲ್ಲರೂ ತಪಸ್ವಿಗಳ.
ಅವರೆಲ್ಲರೂ ನಮಗೆ ಸೇವಾ ಇಲ್ಲ, ನಮ್ಮ ಬುದ್ಧಿ ಬಹಳ ಚುರುಕು. ಪ್ರಶ್ನೆ ಮಾಡುವುದಕ್ಕೆ ಸಾವಿರ ಸಾವಿರ ಹಾದಿಗಳನ್ನು ನಾವು ಹುಡುಕಬೇಕು. ಮನೆಯೊಳಗೆ ವಯಸ್ಸಾದಂತ ತಾಯಿ ತಂದೆ 4 ದಿವಸ ಅವರಿಗೆ ಸಮಯವನ್ನು ಕೊಟ್ಟು ಅವರಿಗೆ ಬೇಕಾಗಿರುವಂತಹ ವೈದ್ಯ ಉಪಚಾರವನ್ನ, ಅವರಿಗೆ ಬೇಕಾಗಿರುವಂತಹ ಆಹಾರವನ್ನ ಎದುರಿಗೆ ಕುಳಿತುಕೊಂಡು ಅವರು ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ. ನಾವೆಲ್ಲ ಪರಮಾತ್ಮನ ಕೃಪಾ ಆಯಿತು ಅಂದ್ರೆ ನೀನೊಲಿದರೆ ಕೊರಡು ಬಡರುವುದಯ್ಯ, ನೀನೊಲಿದರೆ ಬರಡು ಹೈನುವುದಯ್ಯ, ಗಿಡ ಚಿಗಿತದ ಬರಡಿದ್ದ ಆಕಳ ಹಿಂಡುತ್ತದ, ಹಿಂಗೆಲ್ಲ ಹೇಳ್ತೀವಿ. ಮಾತ್ರ ಕೃಪಾ ಆಯ್ತು ಅಂದ್ರೆ ಗೀತೆಯಲ್ಲಿ ಪರಮಾತ್ಮ ಅಂತಾನೆ, ಮೂಕಂ ಕರೋತಿ ವಾಚ. ಬಾಯಿಲ್ಲದವರಿಗೆ ಬಾಯಿ ಬರ್ತದ, ಕಾಲು ಇಲ್ಲದವರಿಗೆ ಕಾಲು ಬರ್ತದೆ. ಅದನ್ನ ಯಾರು ನೋಡ್ಯಾರ, ಯಾರು ಕೇಳ್ಯಾರ? ಲಕ್ಷ್ಯದಲ್ಲಿರ್ಬೇಕು. ಮಾಂಸದ ಮುದ್ದಿಯಾಗಿ ಭೂಮಿಗೆ ಬೀಳುವಂತಹ ಮಗುವನ್ನ ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, ತಾಯಿ ಎಷ್ಟು ಉಪಚಾರ ಮಾಡ್ತಾಳಂದ್ರೆ ಒಂದು ಶಬ್ದವನ್ನ ಒಮ್ಮೆ ಅಂತಿದ್ದನ್ನ ಮತ್ತೊಮ್ಮೆ ದೊಡ್ಡವಾದ ಮಕ್ಕಳಿಗೆ ಹೇಳಿದ್ರ ಹಗಲಲ್ಲಿ ಏನ್ ಹೇಳಿದ್ ನನಗ ಅಂತ ಬೈತಾವ. ಆದ್ರೆ ತಾಯಿ ಅನ್ನುವಂಥವಳು ಮನೆಗೆ ಎದುರಿಗೆ ಯಾಕೋ ಬಂದ ಅಂದ್ರೆ ಅಪ್ಪ ಅಪ್ಪ ಅನ್ನೋ ಶಬ್ದವನ್ನ ಸಾವಿರ ಸರಿ ಹೇಳಿಕೊಟ್ಟಿರ್ಬೇಕು. ಕಾಕ ಬಂದಾದ್ರೆ ಕಾಕ ಕಾಕ ಅಂತ ಸಾವಿರ ಸರಿ ಹೇಳಿಕೊಟ್ಟಿರ್ಬೇಕು. ಅಂಗಳಕ್ಕೆ ಕರ್ಕೊಂಡು ಬಂದಾಗ ಗುಬ್ಬಿ ಕಂಡ್ರ ಅವ ಗುಬ್ಬಿ ಅನ್ನೋದನ್ನ ಆಕಿ ಹೇಳಿಕೊಟ್ಟಿರ್ತಾಳ. ಒಬ್ಬ ತಾಯಿ ತನ್ನ ಮಗನಿಗೆ ನಾಲಿಗೆ ಇರುವುದಿಲ್ಲ, ತನ್ನ ಮಗನಿಗೆ ಮಾತನಾಡಲಿಕ್ಕೆ ಬರುವುದಿಲ್ಲ, ಮಾತನಾಡಲಿಕ್ಕೆ ಬಾರದೇ ಇರುವಂತಹ ಮಗುವನ್ನ ಮಾತನಾಡುವಂತೆ ಮಾಡುವಂತವಳು ಯಾರು ಅಂದ್ರೆ ಆಕೆ ತಾಯಿ. ಯಾವ ಮಕ್ಕಳಿಗೆ ಕಾಲಿರ್ತಾವ? ಯಾವ ಕಾಲು ನಡೆಯಾಕ ಬರುವುದಿಲ್ಲ. ಮನುಷ್ಯ ಎಂತ ಒಂದ ಅಂಬೆಗಾಲಿಟ್ಟು ಹಚ್ಚೋಕ್ಕಿಂತ ಮೊದಲ ಮಕ್ಕಳು ತಗೊಂಡು ಹೋಗಿ ಕಾಡಿನೊಳಗೊಂದು ಪ್ರಾಣಿ ಜೊತೆಗೆ ಬಿಟ್ಟಂದ್ರ ಪ್ರಾಣಿ ಹೆಂಗ್ ನಡೀತದ, ಇವನು ಹಂಗ ನಡೀಲಿ ಕಲಿತಾರ. ಪ್ರಾಣಿ ಹೆಂಗಿರ್ತಾವಲ್ಲ, ಎದ್ದು ನಿಲ್ಲಬೇಕು ಅನ್ನುವ ಜ್ಞಾನವೂ ಕೂಸಿಗಿರುವುದಿಲ್ಲ. ಆದ್ರೆ ತಾಯಿ ಏನ್ ಮಾಡ್ತಾಳೆ, ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, ಆ ಕೂಸನ್ನ ಎಬ್ಬಿಸಿ ನಿಲ್ಸೋದು, ಕೆಳಗೆ ಬಿತ್ತು ಅಂದ್ರೆ ಮತ್ತೆ ಎಬ್ಬಿಸಿ ನಿಲ್ಸೋದು. ಆಕಿ ಕಾಲಿಗೆ ಶಕ್ತಿ ಬರೋದಕ್ಕೆ ಎಣ್ಣೆ ಹಚ್ತಾಳ, ಕೈಗೆ ಶಕ್ತಿ ಬರೋದಕ್ಕ ಎಣ್ಣೆ ಹಚ್ತಾಳ. ಒಂದ್ ದಿವಸ ಎರಡು ದಿವಸದ ಪ್ರಯತ್ನ ಅಲ್ಲ, ಮಗುವಿಗೆ ಕಾಲು ಬಂದು ನಡೆಯುವ ತನಕನೂ ತನ್ನ ಪ್ರಯತ್ನವನ್ನು ಬಿಡದೆ ಕುಂಟನಾದ ಮಗನಿಗೆ ಕಾಲು ಕೊಡುವಂತವಳು ಯಾರು ಅಂದ್ರೆ ತಾಯಿಯಾದ ಕಾರಣದಿಂದ ಆಕೆ ದೊಡ್ಡ ದೇವತೆ. ಅಂತ ತಾಯಿ ತಂದೆಗಳ ಹತ್ತಿರದಲ್ಲಿದ್ದು ಅವರು 4 ದಿವಸ ಸೇವಾ ಮಾಡ್ಬೇಕಂತಂದ್ರೆ ಸಮಯ ಇಲ್ಲ ಅಂತ ಎಲ್ಲರೂ ಹೋಗ್ತಾರೆ. ಹಂಗ ಸಮಯ ಇಲ್ಲ ಅಂತಂದ್ರೆ ಎಲ್ಲಾದ್ರೂ ತಾಯಿ ತಂದೆ ಕೃಪಾ ಆಗ್ತದೆ, ಸಾಧ್ಯ ಇಲ್ಲ. ಕೋಟಿ ಕೋಟಿ ನಿಮಗೆ ರೊಕ್ಕ ಬರ್ಬೋದು, ಆದ್ರೆ ತಾಯಿ ತಂದೆ ಆಶೀರ್ವಾದ ಸಿಗುವುದಿಲ್ಲ. ಹಂಗ ಸದ್ಗುರುಗಳ ಕೃಪಾ ನಮ್ಗೆ ಆಗ್ಬೇಕಾಗಿತ್ತು ಅಂದ್ರೆ ಶ್ರೀಮಂತಿಕೆಯನ್ನು ನೋಡಿ ಗುರು ಆಶೀರ್ವಾದ ಮಾಡುವುದಿಲ್ಲ, ನಮ್ಮೊಳಗಿರುವಂತ ಸಂಪತ್ತನ್ನು ನೋಡಿ ಅವ ಆಶೀರ್ವಾದ ಮಾಡುವುದಿಲ್ಲ. ಅವ ಎಷ್ಟು ಸದ್ಗುಣಿ ಅದಾನ, ಎಷ್ಟು ಸೇವಾ ಮನೋಭಾವದ ಅದಾನ, ಅವನ ಹತ್ರ ಇರುವಂತ ಒಳ್ಳೆಯ ಗುಣಗಳನ್ನು ಗುರುತಿಸಿ ಸದ್ಗುರು ಆಶೀರ್ವಾದವನ್ನು ಮಾಡ್ತಾನೆ. ಅಂತ ಶಿಷ್ಯರು ಮಾತ್ರ ಲೋಕೋದ್ಧಾರಕ್ಕೆ ಬಳಕೆ ಆಗ್ತಾರೆ ಎನ್ನುವುದನ್ನ ಮಡಿವಾಳ ಶ್ರೀಗಳ ಪಾವನ ಚರಿತ್ರೆಯಲ್ಲಿ ನಾವು ಶ್ರವಣ ಮಾಡ್ತಾ ಹೋಗಿದ್ದೀವಿ. ಬಹಳ ಸಂತೋಷ. ವಿಶೇಷವಾಗಿರುವಂತಹ ಸಮಾರಂಭ ಪೂಜ್ಯ ಗುರುಸಿದ್ದಪ್ಪಗಳವರಿಗೆ 75ರ ಸಂಭ್ರಮ. ಬಹುತರವಾಗಿ ಅವರು ನೋಡಿದ್ರೆ ಅವರು ನಾವು ನೋಡಕ್ಕೆ 20 ವರ್ಷ ಆಯ್ತದೆ. ನಮ್ಮೊಳಗನ ಸ್ವಲ್ಪ ಅಲ್ಲಿ ಇಲ್ಲಿ ವ್ಯತ್ಯಾಸಗಳು ಕಾಣಿಸ್ತಾವ. ಆದ್ರೆ ಕಾರಂಜಿಮಠದವರ ಶರೀರದಲ್ಲಾಗಲಿ, ಭಾವದಲ್ಲಾಗಲಿ, ಮುಖದಲ್ಲಾಗಲಿ ಎಲ್ಲೋ ಮುಪ್ಪಿನ ಯಾವ ಲಕ್ಷಣವನ್ನು ಕಾಣದೆ ಸಾರ್ಥಕ ಶತಾಯುಷ್ಯವನ್ನು ಪೂರೈಸುವಂತಹ ಎಲ್ಲ ಸಲ್ಲಕ್ಷಣಗಳನ್ನು ನಮ್ಮಲ್ಲಿದ್ದಾರೆ. ಅಂತ ಪೂಜ್ಯ ಗುರುಗಳು 75 ವರ್ಷ ಆರೂಢ ಜ್ಯೋತಿ ಗುರುಗಳ ಕಾಲ ನಮ್ಮ ಗುರುಗಳು ಹೇಳ್ತಾರೆ. ಅವರನ್ನು ಅವರು ನೋಡಿದವರು. ಆಗಾಗ ಆಗಾಗ ಕಾಶಿ ಜಗದ್ಗುರುಗಳ ಜೊತೆಗೆ ನಮ್ಮ ಮಠಕ್ಕೆ ಹೋಗುವಂತಹ ಒಂದು ಸತ್ಸಂಪ್ರದಾಯವನ್ನು ಪೂಜ್ಯ ಗುರುಗಳನ್ನು ಹೊಂದಿದಂಥವ್ರು. ನನ್ನ ಉತ್ತರಾಧಿಕಾರಿ ಕಾಲದಲ್ಲಿ ನಮ್ಮ ಗುರುಗಳು ಎಲ್ಲಿ ಬಂದಿದ್ರು ಅಂದ್ರೆ ಕಾರಂಜಿ ಮಠಕ್ಕೆ ಬಂದಿದ್ದು. ಅವರು ನಮ್ಮ ಮಾರ್ಗದರ್ಶನ ಮಾಡ್ತಿದ್ರು. ಇಲ್ಲ, ಶ್ರೀಶೈಲ ಜಗದ್ಗುರುಗಳನ್ನ ಅಲ್ಲಿ ಮಾಡ್ಕೋಬೇಕಾದಾಗ ಇಲ್ಲೇ ಬಂದು ನೋಡಿದ್ರು. ಇಲ್ಲಿ ಯಾರು ನೋಡ್ತಾರ, ಅಲ್ಲಿ ಯಾವುದೆಲ್ಲ ಇಲ್ಲ, ನೋಡು ಅಂತ ಅಲ್ಲಿ ನಾಗೋಬಚ್ಚ ಮಠ ಇದ್ದಾಗ ಕರ್ಕೊಂಡು ಸ್ವಲ್ಪ ಅದೇ ವಧು ಪರೀಕ್ಷೆ ಅನ್ನುವಂಗ ನಾನು ಬಂದು ನಮ್ಮ ಗುರುಗಳು ಅದು ಇಬ್ಬರು ಗೆಳೆಯರಿದ್ದಕ್ಕೆ ಇಲ್ಲಿ ಬಂದು ನಾನು ನಮಸ್ಕಾರ ಮಾಡಿ ನಮ್ಮ ಗುರುಗಳು ಬಹಳ ಜನ ನೋಡಿದ್ರು. ಬಹಳ ಜನ ಅಲ್ಲಿ ಪಾಠಗಳು ಬಂದಾರೆ, ಬಹಳ ಜನ ಭಕ್ತರು ನೋಡ್ಯಾರ ನಮ್ಮ ಗುರುಗಳು. ಅವರವರ ಭಯಂಕರ ಎತ್ತರ, ಎಷ್ಟು ಎತ್ತರ ಅಂದ್ರೆ ಸಾವಿರ ಸಾವಿರ ಜನ ಅದಾದ್ರೂ ಅವ್ರು ಬರೀ ಕುಂತ್ರನೇ ಕಾಣುದು, ಅಷ್ಟು ಎತ್ತರದ ಹಾಡು. ಅಂತ ಬಂಗಾರದ ಮೈಬಣ್ಣ, ಅವರ ಕೇಶ ನೋಡಿಬಿಟ್ರೆ ಪರಮಾತ್ಮ ಜಟೆಯನ್ನ ತೊಟ್ಟಂತ ಸುಂದರವಾಗಿರುವಂತಹ ಕೇಶರಾಶಿ. ಅಷ್ಟು ಅದ್ಭುತ, ಅಷ್ಟು ಎತ್ತರದವರು. ನಾನು ನಮಸ್ಕಾರ ಮಾಡಿ ಬಳಿಕ ಬಹುತರವಾಗಿ ನಮ್ದೇನು ಆಗ್ಲಿಲ್ಲ ಅಂತ ನಾವು ವಿಚಾರ ಇತ್ತು ಮನೆಯೊಳಗೆ. ಅವಾಗ ಇವರು ಅಜ್ಜರು ಹೇಳಿದಂಗೆ ಮನಸ್ಸು ಇಲ್ಲ, ನಾವಂತೂ ಅವರನ್ನ ನಮ್ಮ ಮಠಕ್ಕೆ ಮಾಡ್ಕೋಬೇಕು ಅಂತ ನಿಶ್ಚಯ ಮಾಡಿ ಅಂದಾಗ ಬಹಳಷ್ಟು ಅಂದ್ರೆ ನೀವು ಎಷ್ಟು ಎತ್ತರ, ಎಷ್ಟು ಸುಂದರ, ಎಷ್ಟು ಚಂದ, ಅವ್ರು ಏನ್ ಇಷ್ಟ ಹೇಳ್ಕೊಂಡ್ ಬಂದಿರಿ ಅಂತ ಅಂದ್ರು. ಅವ ನಮ್ಮ ಗುರುಗಳವ್ರು ಎಲ್ಲ ಲವ್ ಮ್ಯಾರೇಜ್ ಅಂತ. ನಾನು ಎತ್ತರ ಗಿತ್ತರ ಏನು ನೋಡಿಲ್ಲ, ಅವರೆಲ್ಲರೂ ನಮ್ಗೆ ಗೆಳೆಯರಲ್ಲ, ಅವ್ರು ಗೆಳೆಯರಂದ್ರ ಅದು ಸಮರ್ಪಕವಾಗಿ ಇರುವಂತ ಭಾವದೊಂದಿಗೆ ನಮ್ಮ ಮನೆಗೆ.
ದೇವರನ್ನು ಸ್ವೀಕಾರ ಮಾಡುವಂತ ಅಷ್ಟು ನಾವು ಗುರುಗಳಲ್ಲಿ ಆತ್ಮೀಯವಾಗಿ ಇವತ್ತು ಅಷ್ಟೇ ಪ್ರೀತಿಯಿಂದ ನಮ್ಮೆಲ್ಲ ಕಾರ್ಯಕ್ರಮಗಳು ನಡೆದಾಗ ಬೆನ್ನೆಲುಬಾಗಿದ್ದು ಅಷ್ಟು ಮುತುವರ್ಜಿಯಿಂದ ಅವುಗಳನ್ನು ಕೇಳಿಕೊಳ್ಳುವಂತ ಆಶೀರ್ವದಿಸುವಂತ ಪೂಜ್ಯ ಗುರುಸಿದ್ದಪ್ಪನವರ ದಿವ್ಯ ಕೃಪೆ ನನ್ನ ಮೇಲೆ ಹೇಗಿದೆಯೋ ಹಾಗೆ ನಿಮ್ಮೆಲ್ಲರ ಮೇಲೆ ಸದಾ ಕಾಲ ಇರಲಿ.